The sovereign Lord helps me.
ಸಾರ್ವಭೌಮ ದೇವರು ನನಗೆ ಸಹಾಯ ಮಾಡುವನು.
I will not be disgraced.
ನಾನು ನಾಚಿಕೆಯಿಂದ ಕೊರಗುವುದಿಲ್ಲ.
Isaiah fifty and verse seven.
ಯೆಶಾಯ ಐವತ್ತು ಏಳನೇ ವಾಕ್ಯದಲ್ಲಿ
This is God's promise for us.
ಇದು ನಿಮಗೋಸ್ಕರವಾಗಿರುವ ದೇವರ ವಾಗ್ದಾನ.
I will not be disgraced.
ನಾನು ನಾಚಿಕೆಯಿಂದ ಕೊರಗುವುದಿಲ್ಲ.
The greatest fear that we have in this world is that we will be disgraced in this world.
ನಮಗೆ ಈ ಲೋಕದಲ್ಲಿ ಇರುವ ದೊಡ್ಡ ಭಯವೆಂದರೆ ನಾವು ಈ ಲೋಕದಲ್ಲಿ ಅವಮಾನದ ಮೂಲಕ ಹೋಗುತ್ತೇವೆ
When we are unable to walk,
ಮತ್ತು ನಾವು ನಡೆಯುವುದಕ್ಕೆ ಆಗುವುದಿಲ್ಲ
when people look at us,
ಮತ್ತು ಜನರು ನಮ್ಮನ್ನು ನೋಡುವರು,
we feel so disgraced.
ಬಹಳ ಅವಮಾನ ಹೊಂದಿದ್ದೇವೆ ಅಂದುಕೊಳ್ಳುತ್ತೇವೆ.
When we are not able to perform in our work,
ನಮ್ಮ ಕೆಲಸದಲ್ಲಿ ಸರಿಯಾಗಿ ಕಾರ್ಯ ಮಾಡಲು ಆಗುವುದಿಲ್ಲ
we are not able to succeed in the exams,
ಮತ್ತು ಉದ್ಯೋಗದಲ್ಲಿ ಮುಂದೆ ಹೋಗುವುದಕ್ಕೆ ಆಗುತ್ತಿಲ್ಲ.
feel so disgraced.
ಬಹಳ ಅವಮಾನ ಅನುಭವಿಸುತ್ತೇವೆ.
When we speak the wrong things,
ನಾವು ತಪ್ಪು ಕಾರ್ಯಗಳನ್ನು ಮಾತಾಡುವಾಗ ನಮ್ಮಿಂದ ಜನರು ಹೋಗುತ್ತಾರೆ.
people get away from us. We feel so disgraced.
ಅದು ಬಹಳ ಅವಮಾನ.
When we commit sin,
ನಾವು ಪಾಪವನ್ನು ಮಾಡುವಾಗ
our own soul disgraces us,
ನಮ್ಮ ಸ್ವಂತ ಆತ್ಮ ನಾಚಿಕೆಗೆ ಒಳಗಾಗುವಂತೆ ಮಾಡುತ್ತದೆ, ಪಾಪಿ ಎಂದು ಕರೆಯುತ್ತದೆ.
calling us a sinner. Yes, there are many things in the world
ಈ ರೀತಿಯಾಗಿ ಲೋಕದಲ್ಲಿ ಅನೇಕ ಕಾರ್ಯಗಳು
which disgraces us.
ಮತ್ತು ನಮ್ಮನ್ನು ನಾಚಿಕೆಗೆ ಒಳಮಾಡುತ್ತವೆ.
When a couple do not have children,
ದಂಪತಿಗಳಿಗೆ ಮಕ್ಕಳು ಇರದೇ ಇರುವಾಗ
they feel so disgraced.
ಅವಮಾನಕ್ಕೆ ಒಳಗಾಗುತ್ತಾರೆ.
When somebody doesn't have a job,
ಉದ್ಯೋಗ ಯಾರಿಗಾದರೂ ಇಲ್ಲದೇ ಇರುವಾಗ, ಮನೆ ಇಲ್ಲದಿರುವಾಗ, ಮದುವೆಯಾಗದೇ ಇರುವಾಗ ಬಹಳ ಅವಮಾನ ಹೊಂದುತ್ತೇವೆ.
doesn't have a house, is not married, they feel so disgraced. Oh, disgrace kills people.
ಓ, ಅವಮಾನ ಅದು ಜನರಿಗೆ ಶಾಪ ಕೊಡುತ್ತದೆ.
That's why Jesus came,
ಅದಕ್ಕಾಗಿ ಯೇಸು ಬಂದರು, ಅವಮಾನದ ಮೂಲಕ ಹಾದು ಹೋದನು.
went through that disgrace. Though he was God,
ಆತನು ದೇವರಾಗಿದ್ದರೂ ಕೂಡ
yet he took the form of a servant.
ಆತನು ಸೇವಕನ ರೂಪವನ್ನು ಧರಿಸಿಕೊಂಡನು.
Servant.
ಸೇವಕನ
Humbled himself
ತನ್ನನ್ನು ತಾನೇ ಬಹಳವಾಗಿ ತಗ್ಗಿಸಿಕೊಂಡನು.
and carried the cross before everybody.
ಎಲ್ಲರ ಮುಂದೆ ಶಿಲುಬೆಯನ್ನು ಹೊತ್ತುಕೊಂಡು ನಡೆದನು.
Allowed himself to be wrongly condemned.
ತಪ್ಪಾಗಿ ಖಂಡಿಸುವುದಕ್ಕೆ, ತೀರ್ಪು ಆಗುವುದಕ್ಕೆ ತನ್ನಂತಾನೇ ಒಪ್ಪಿಸಿಕೊಟ್ಟನು.
Allowed himself to be nailed on the cross.
ಶಿಲುಬೆಯ ಮೇಲೆ ಶಿಲುಬೆಗೆ ಹಾಕಲ್ಪಡುವುದಕ್ಕಾಗಿ ಒಪ್ಪಿಸಿಕೊಟ್ಟನು.
Allowed himself to die.
ಆತನು ಸಾಯುವುದಕ್ಕೂ ಒಪ್ಪಿಸಿಕೊಟ್ಟನು.
Allowed himself to be ridiculed by the wicked people.
ದುಷ್ಟ ಜನರ ಮೂಲಕವಾಗಿ ಹಾಸ್ಯಕ್ಕೆ ಒಳಗಾಗುವುದಕ್ಕಾಗಿ ಅನುಮತಿಸಿದನು.
Why? To go through your disgrace.
ಯಾಕೆ? ನಿಮ್ಮ ಅವಮಾನದ ಮೂಲಕ ಹಾದು ಹೋಗುವುದಕ್ಕಾಗಿ,
To understand your disgrace.
ನಿಮ್ಮ ಅವಮಾನ ಅರ್ಥ ಮಾಡಿಕೊಳ್ಳುವುದಕ್ಕಾಗಿ into
Today, He has destroyed the works of the devil,
ಸೈತಾನನ ಕೆಲಸವನ್ನು ನಾಶ ಮಾಡಿದ್ದಾನೆ.
destroyed the wicked words of the wicked people,
ದುಷ್ಟ ಜನರ ದುಷ್ಟ ಮಾತುಗಳನ್ನು ನಾಶ ಮಾಡಿದ್ದಾನೆ.
destroyed death,
ಮರಣವನ್ನು ನಾಶ ಮಾಡಿದ್ದಾನೆ.
and He rose up alive.
ಆತನು ಮತ್ತೆ ತಿರುಗಿ ಎದ್ದನು.
He is alive.
ಆತನು ಜೀವಿಸುವವನಾಗಿದ್ದಾನೆ.
And the Bible says, at the name of Jesus, today every knee bows.
ಸತ್ಯವೇದವು ಇಂದು ಹೇಳುತ್ತದೆ, ಯೇಸುವಿನ ನಾಮದಲ್ಲಿ ಪ್ರತಿ ಮೊಳಕಾಲು ಊರಲ್ಪಡುತ್ತದೆ.
Every knee on the earth,
ಭೂಮಿಯ ಮೇಲೆ ಇರುವ ಪ್ರತಿ ಮೊಳಕಾಲು, ಭೂಮಿಯ ಒಳಗಡೆ, ಭೂಮಿಯ ಮೇಲೆ
under the earth, above the earth, bows at the name of Jesus.
ಯೇಸುವಿನ ನಾಮದಲ್ಲಿ ಊರಲ್ಪಡುತ್ತವೆ.
Every sin bows.
ಪ್ರತಿ ಪಾಪ ಊರಲ್ಪಡುತ್ತದೆ.
Every sickness bows.
ಪ್ರತಿ ರೋಗ ಊರಲ್ಪಡುತ್ತದೆ.
Every devil bows.
ಪ್ರತಿ ಶೈತಾನನು ಊರಲ್ಪಡುತ್ತಾನೆ.
Every debt bows.
ಪ್ರತಿ ಸಾಲ ಊರಲ್ಪಡುತ್ತದೆ.
Every oppression of wickedness bows.
ಪ್ರತಿ ದುಷ್ಟ ಬಾಧೆಗಳು ಊರಲ್ಪಡುತ್ತವೆ.
Jesus said, ask anything, my child, now in my name.
ನನ್ನ ಹೆಸರಿನಲ್ಲಿ ನನ್ನ ಮಗುವೆ ಏನಾದರೂ ಬೇಡಿಕೊಳ್ಳಿರಿ ಎಂದು ಯೇಸು ಹೇಳುತ್ತಾರೆ.
I will give you
ನಾನೇ ಕೊಡುತ್ತೇನೆ.
whatever you ask.
ನೀನು ಏನೇ ಕೇಳಿದರೂ,
I will do whatever you ask.
ನೀನು ಏನೇ ಬೇಡಿಕೊಂಡರೂ ನಾನು ದೊರಕಿಸಿಕೊಡುತ್ತೇನೆ.
That is the grace He gives us when we become His children.
ನಾವು ಆತನ ಮಕ್ಕಳಾಗುವಾಗ ಆತನು ಈ ಕೃಪೆಯನ್ನು ಕೊಡುತ್ತಾನೆ
The sovereign Lord will help me.
ಮತ್ತು ಸರ್ವಶಕ್ತನಾದ ದೇವರು ಸಹಾಯ ಮಾಡುವನು.
I will not be disgraced.
ನಾನು ನಾಚಿಕೆಗೆ ಒಳಗಾಗುವುದಿಲ್ಲ.
Today, turn to Jesus.
ಎಂದು ಯೇಸುವಿನ ಕಡೆಗೆ ತಿರುಗಿಕೊಳ್ಳಿರಿ.
He will honor you
ಆತನೇ ನಿಮ್ಮನ್ನು ಸನ್ಮಾನಿಸುವನು.
for the shame that you have gone through,
ನೀವು ಹೋದ ಅವಮಾನಕ್ಕನುಸಾರ
especially for the sake of Jesus.
ಯೇಸುವಿನ ನಿಮಿತ್ತವಾಗಿ
In the same place, you will have praise and honor
ಅದೇ ಸ್ಥಳದಲ್ಲಿ ನಿಮಗೆ ಮಾನ ಕೀರ್ತಿಗಳು ಉಂಟಾಗುವವು.
for all the shame that you have gone through,
ನೀವು ಹೋದ ಎಲ್ಲ ಅವಮಾನಕ್ಕಾಗಿ,
disgrace you have gone through.
ನಾಚಿಕೆಗಾಗಿ
As you turn to Jesus
ಯೇಸುವಿನ ಕಡೆಗೆ ನೀವು ತಿರುಗಿಕೊಳ್ಳುವಾಗ
and cling on to Jesus and keep Him as your Father,
ಮತ್ತು ಆತನನ್ನೇ ಹಿಡಿದುಕೊಂಡು ನಿಮ್ಮ ತಂದೆಯಾಗಿ ಆತನನ್ನು ಇಟ್ಟುಕೊಳ್ಳುವಾಗ
He will turn your disgrace into double portion of honor.
ಆತನು ನಿಮ್ಮ ಅವಮಾನವನ್ನು ಎರಡರಷ್ಟು ಮಾನವಾಗಿ ಪರಿವರ್ತಿಸುವನು.
Today, Jesus has billions and billions of times of honor for the shame He went through to bring us out of shame.
ಇಂದು ನಮ್ಮನ್ನು ಅವಮಾನದಿಂದ ಹೊರಗೆ ತರುವುದಕ್ಕಾಗಿ ಯೇಸುವಿಗೆ ಬಿಲಿಯನ್ ಗಟ್ಟಲೆ ಆತನಿಗೆ ಮಾನ ಪ್ರಶಂಸೆ ಉಂಟು.
You don't need to end your life.
ನೀವು ನಿಮ್ಮ ಜೀವಿತ ಕೊನೆಗೊಳಿಸಬೇಕಾಗಿಲ್ಲ.
You don't need to bow down and lock yourself all alone.
ನೀವು ನಿಮ್ಮನ್ನೇ ಒಳಗಡೆ ತಗ್ಗಿಸಿಕೊಂಡು ಅಧೀನವಾಗಬೇಕಾಗಿಲ್ಲ.
Come to Jesus and trust Him.
ಯೇಸುವಿನ ಬಳಿಗೆ ಬನ್ನಿರಿ, ಆತನಲ್ಲಿ ನಂಬಿಕೆ ಇಡಿರಿ.
He will turn your sorrow into joy.
ಆತನು ನಿಮ್ಮ ದುಃಖ ಆನಂದವಾಗಿ ಬದಲಾಯಿಸುವನು.
Yes, He will honor you before all people.
ಎಲ್ಲ ಜನರ ಮುಂದೆ ಹೌದು, ಆತನು ನಿಮ್ಮನ್ನು ಸನ್ಮಾನಿಸುವನು.
Let not your heart be troubled.
ನಿಮ್ಮ ಹೃದಯ ಕಳವಳಗೊಳ್ಳದಿರಲಿ.
Here's a wonderful testimony.
ಇಲ್ಲಿ ಅದ್ಭುತವಾದ ಸಾಕ್ಷಿ ಇದೆ.
Arokya Sami, Christy Pushparani.
ಆರೋಗ್ಯ ಸ್ವಾಮಿ Christy
He is a teacher in a government school.
ಅವರು ಸರ್ಕಾರಿ ಶಾಲೆ ಒಂದರಲ್ಲಿ ಶಿಕ್ಷಕರಾಗಿದ್ದಾರೆ.
When he attended one of my meetings,
ನನ್ನ ಒಂದು ಕೂಟದಲ್ಲಿ ಅವರು ಪಾಲ್ಗೊಂಡಿದ್ದರು.
I said, ask Jesus for perfect blessings.
ಪೂರ್ಣ ಆಶೀರ್ವಾದಕ್ಕಾಗಿ ಯೇಸುವಿಗೆ ಕೇಳಿರಿ ಎಂದು ನಾನು ಹೇಳಿದ್ದೇನು.
Everyone who asks will have whatever he asks from Jesus.
ಯಾರೆಲ್ಲ ಕೇಳುತ್ತಾರೋ ಅವರು ಹೊಂದಿಕೊಳ್ಳುತ್ತಾರೆ ಎಂದು ಹೇಳಿದೆನು.
He was traveling in a small scooter.
ಒಂದು ಚಿಕ್ಕ ಸ್ಕೂಟರ್ ಮೇಲೆ ಅವರು ಪ್ರಯಾಣ ಮಾಡುತ್ತಿದ್ದರು.
Everyone was making fun of him
ಎಲ್ಲರೂ ಅವರನ್ನು ನೋಡಿ ಹಾಸ್ಯ ಮಾಡುತ್ತಿದ್ದರು,
because it was in a bad condition.
ಯಾಕೆಂದರೆ ಅದು ಕೆಟ್ಟ ಪರಿಸ್ಥಿತಿಯಲ್ಲಿತ್ತು.
He could not even carry his family to the church.
ಸಭೆಗೆ ತನ್ನ ಕುಟುಂಬ ಕೂಡ ಕರೆದುಕೊಂಡು ಹೋಗುವುದಕ್ಕೆ ಆಗುತ್ತಿರಲಿಲ್ಲ.
When he heard this word from God,
ದೇವರಿಂದ ಈ ವಾಕ್ಯವನ್ನು ಅವರು ಕೇಳಿದಾಗ,
everyone who asks Jesus will receive.
ಯಾರು ಯೇಸುವಿಗೆ ಕೇಳುತ್ತಾರೋ ಅವರು ಹೊಂದಿಕೊಳ್ಳುವರು.
In faith, he started learning how to drive a car.
ನಂಬಿಕೆಯಿಂದ ಕಾರು ಹೇಗೆ ಚಲಾಯಿಸಬೇಕೆಂದು ಕಲಿಯುವುದಕ್ಕೆ ಹೋಗುತ್ತಿದ್ದರು.
Then he said, Lord, give me a car,
ದೇವರೇ, ನನಗೆ ಕಾರನ್ನು ಕೊಡು ಎಂದು ಕೇಳಿದರು.
though I don't have resources.
ನನಗೆ ಯಾವ ಮೂಲಗಳು ಇಲ್ಲದಿದ್ದರೂ ಕೂಡ ದೇವರು ಅವರನ್ನು ಸನ್ಮಾನಿಸಿದರು.
God honored him. And he enrolled his children in the Young Partners Plan,
ಅವರು ತಮ್ಮ ಮಕ್ಕಳನ್ನು ಯುವ ಪಾಲುದಾರರಾಗಿ ಮಾಡಿದರು.
family in the Family Blessing Plan.
ಕುಟುಂಬವನ್ನು ಕುಟುಂಬ ಆಶೀರ್ವಾದ ಯೋಜನೆಯಲ್ಲಿ
Amazingly, God gave him a car.
ಮತ್ತು ಆಶ್ಚರ್ಯಕರವಾಗಿ ದೇವರು ಕಾರನ್ನು ಕೊಟ್ಟರು.
When he supported the lives of others through the Jesus Calls ministry,
ಯೇಸು ಕರೆಯುತ್ತಾನೆ ಸೇವೆಯ ಮೂಲಕ ಬೇರೆಯವರ ಜೀವಿತಕ್ಕೆ ಅವರು ಸಹಾಯ ಮಾಡಿದಾಗ
God also enabled him to buy a vacant land.
ಮತ್ತು ದೇವರು ಖಾಲಿ ಇರುವ ಭೂಮಿಯನ್ನು ಕೂಡ ಖರೀದಿಸುವಂತೆ ಅವರಿಗೆ ಮಾಡಿದರು.
Amazingly, God worked out everything.
ಆಶ್ಚರ್ಯಕರವಾಗಿ ದೇವರು ಎಲ್ಲ ರೀತಿಯಲ್ಲಿ ಸಹಾಯ ಮಾಡಿದರು.
Today they are secure.
ಇಂದು ಅವರು ಸುರಕ್ಷಿತರಾಗಿದ್ದಾರೆ.
God will help you.
ದೇವರು ನಿಮಗೆ ಸಹಾಯ ಮಾಡುವರು.
Shall we pray?
ಪ್ರಾರ್ಥಿಸೋಣವೇ.
Father, I pray that you will be the all-sufficiency of your children.
ತಂದೆಯೇ, ಇಂದು ನಿನ್ನ ಮಕ್ಕಳಿಗೆ ನೀನು ಎಲ್ಲ ರೀತಿಯಲ್ಲಿ ಪೂರಕವಾಗಿರಬೇಕು.
Provide for them, prosper them, increase them, and whatever they have lost, give it back to them in double measure, Lord.
ಅವರಿಗಾಗಿ ಒದಗಿಸು, ಅವರನ್ನು ಅಭಿವೃದ್ಧಿಗೊಳಿಸು, ಅವರನ್ನು ವಿಸ್ತರಿಸು. ಏನೆಲ್ಲ ನಷ್ಟ ಹೊಂದಿದ್ದಾರೋ ಎರಡರಷ್ಟು ಹಿಂತಿರುಗಿ ಅವರಿಗೆ ಕೊಡು.
Give them a house.
ಅವರಿಗೆ ಮನೆಯನ್ನು ಕೊಡು, ಅವರಿಗೆ ಭೂಮಿಯನ್ನು ಕೊಡು.
Give them the land.
Give them new vehicle.
ನೂತನ ವಾಹನವರಿಗೆ ಕೊಡು.
Give them an excellent job.
ಉತ್ತಮ ಉದ್ಯೋಗವರಿಗೆ ಕೊಡು.
An admission in the best program in the best college and school for thy children.
ನಿನ್ನ ಮಕ್ಕಳಿಗಾಗಿ ಉತ್ತಮ ಶಾಲೆ, ಉತ್ತಮ ಕಾಲೇಜಲ್ಲಿ ಅವರಿಗೆ ಪ್ರವೇಶ ಕೊಡು.
In Jesus' name, let the blessing come
ಯೇಸುವಿನ ನಾಮದಲ್ಲಿ ಆಶೀರ್ವಾದಗಳು ಬರಲಿ
and the demons leave
ಮತ್ತು ದುರಾತ್ಮಗಳು ಹೊರಟು ಹೋಗಲಿ.
and Jesus be honored in this family.
ಈ ಕುಟುಂಬದಲ್ಲಿ ಯೇಸು ಸನ್ಮಾನಿಸಲ್ಪಡಲಿ.
Thank you for this blessing.
ಈ ಆಶೀರ್ವಾದಕ್ಕಾಗಿ ವಂದನೆ.
In Jesus' name.
ಯೇಸುವಿನ ನಾಮದಲ್ಲಿ Amen.
Amen. God bless you richly.
ದೇವರು ನಿಮ್ಮನ್ನು ಅತ್ಯಧಿಕವಾಗಿ ಆಶೀರ್ವದಿಸಲಿ.
Like this video, subscribe this channel,
ಈ ವಿಡಿಯೋ ಲೈಕ್ ಮಾಡಿರಿ, ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿರಿ,
and share this video with everyone.
ಎಲ್ಲರೊಂದಿಗೆ ಈ ವಿಡಿಯೋ ಹಂಚಿಕೊಳ್ಳಿರಿ.
Call the prayer tower.
ಪ್ರಾರ್ಥನಾ ಗೋಪುರಕ್ಕೆ ಕರೆ ಮಾಡಿರಿ.
We are here twenty-four hours to care for you.
ನಿಮಗಾಗಿ ಕಾಳಜಿ ವಹಿಸಲು ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಇದ್ದೇವೆ.
Put your children in the Karunya University and Karunya Christian School.
ನಿಮ್ಮ ಮಕ್ಕಳನ್ನು ಕಾರುಣ್ಯ ವಿಶ್ವವಿದ್ಯಾಲಯ, ಕಾರುಣ್ಯ ಕ್ರಿಶ್ಚಿಯನ್ ಶಾಲೆಯಲ್ಲಿ ಹಾಕಿರಿ.
Yes, go to karunya dot e d u website
Karunya dot E D U ವೆಬ್ಸೈಟ್ಗೆ ಹೋಗಿರಿ
or scan this Q R code
ಅಥವಾ ಈ ಕ್ಯೂ ಆರ್ ಕೋಡನ್ನು ಸ್ಕ್ಯಾನ್ ಮಾಡಿರಿ
and you will have more information.
ಮತ್ತು ನಿಮಗೆ ಹೆಚ್ಚಿನ ಮಾಹಿತಿ ಸಿಗುವುದು.
May God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.
My precious friend, through the television program
ನನ್ನ ಅಮೂಲ್ಯ ಸ್ನೇಹಿತನೇ, T V ಕಾರ್ಯಕ್ರಮದ ಮೂಲಕ,
and through the social media programs,
ಸಾಮಾಜಿಕ ಜಾಲತಾಣದ ಕಾರ್ಯಕ್ರಮಗಳ ಮೂಲಕ
which we send out to thousands of people every day,
ಪ್ರತಿದಿನ ಸಾವಿರಾರು ಜನರಿಗೆ ಕಳಿಸಿಕೊಡುತ್ತೇವೆ.
God's power flows into the people.
ಜನರಲ್ಲಿ ದೇವರ ಶಕ್ತಿ ಹೊರಡುತ್ತದೆ, ಅದ್ಭುತಗಳು ನಡೆಯುತ್ತವೆ, ಕಣ್ಣೀರು ಒರೆಸಲ್ಪಡುತ್ತದೆ, ಜೀವಿತಗಳು ಕಟ್ಟಲ್ಪಡುತ್ತಿವೆ.
Miracles happen. Tears are wiped away. Lives are built. We are looking for sponsors for every program that comes through social media every day.
ಪ್ರತಿದಿನ ಸಾಮಾಜಿಕ ಜಾಲತಾಣದಲ್ಲಿ ಬರುವ ಪ್ರತಿ ಕಾರ್ಯಕ್ರಮಗಳಿಗೆ ದೇಣಿಗೆದಾರರು ನೋಡುತ್ತಿದ್ದೇವೆ.
And as your co-sponsor or sponsor, we'll have your names there and your prayer requests, and I'll be personally praying for you.
ಸಹ ದೇಣಿಗೆದಾರರಾಗಿ ಅಥವಾ ಪೂರ್ಣ ದೇಣಿಗೆದಾರರಾಗಿ ನೀವು ಕೊಡುವಾಗ ನಿಮಗಾಗಿ ವೈಯಕ್ತಿಕವಾಗಿ ನಾನು ಪ್ರಾರ್ಥಿಸುತ್ತೇನೆ.
Millions who watch will also pray for you.
ನೋಡುವ ಲಕ್ಷಾಂತರ ಜನರು ಕೂಡ ನಿಮಗಾಗಿ ಪ್ರಾರ್ಥಿಸುತ್ತಾರೆ.
God will bless you.
ದೇವರು ನಿಮ್ಮನ್ನು ಆಶೀರ್ವದಿಸುತ್ತಾರೆ.
We'll send you a copy also.
ನಿಮಗೊಂದು ಪ್ರತಿ ಕೊಡುತ್ತೇವೆ.
So please call this number
ಈ ಸಂಖ್ಯೆಗೆ ಕರೆ ಮಾಡಿರಿ.
when you have the birthday, your birthday or your loved one's birthday,
ನಿಮ್ಮ ಹುಟ್ಟುಹಬ್ಬ ಇರುವಾಗ, ನಿಮ್ಮ ಅಥವಾ ನಿಮ್ಮ ಪ್ರೀತಿ ಪಾತ್ರರಾದವರ ವಿವಾಹ ವಾರ್ಷಿಕೋತ್ಸವ
wedding anniversary, or the loss of a loved one, a memorial day,
ಅಥವಾ ಪ್ರೀತಿ ಪಾತ್ರರಾದವರ ಜ್ಞಾಪಕಾರ್ಥಕ ಕೂಟ
or a Thanksgiving offering,
ಅಥವಾ ಕೃತಜ್ಞತಾ ಕಾಣಿಕೆ,
or giving one month's salary as the first month's salary when you get a job,
ನಿಮಗೆ ಉದ್ಯೋಗ ಸಿಗುವಾಗ ಮೊದಲ ತಿಂಗಳ ಒಂದು ಸಂಬಳ,
You can honor God.
ನೀವು ದೇವರಿಗೆ ಸನ್ಮಾನಿಸಬಹುದು.
All your donations are going for the service of the people in the name of Jesus.
ಯೇಸುವಿನ ನಾಮದಲ್ಲಿ ನಿಮ್ಮ ಎಲ್ಲ ದೇಣಿಗೆ ಜನರ ಸೇವೆಗಾಗಿ ಹೋಗುತ್ತಿವೆ.
Here's how you can support.
ಈ ರೀತಿಯಾಗಿ ನೀವು ಸಹಾಯ ಮಾಡಬಹುದು. ಲಕ್ಷಾಂತರ ಜನರನ್ನು ಸ್ಪರ್ಶಿಸುವ ಈ ದೂರದರ್ಶನ ಕಾರ್ಯಕ್ರಮಕ್ಕೆ ನಿಮ್ಮ ಮಾದರಿ ಕಾಣಿಕೆಗಳ ಮೂಲಕ ನೀವು ಬೆಂಬಲ ನೀಡಬಹುದು. ಇದಕ್ಕಾಗಿ W W W dot jesus calls dot O R G website ಮೂಲಕ ಅಥವಾ ನಿಮ್ಮ ಹತ್ತಿರ ಇರುವ ಏಸು ಕರೆಯುತ್ತಾನೆ ಪ್ರಾರ್ಥನಾ ಗೋಪುರಕ್ಕೆ ವೈಯಕ್ತಿಕವಾಗಿ ಹೋಗಿ ಅಲ್ಲಿ ಸಹ ನೀವು ಸಹಾಯ ಮಾಡಬಹುದು.